ನಮಸ್ಕಾರ ವೀಕ್ಷಕರೇ, ನಾನು ಸೌಜನ್ಯ ರಜತ್. ನೀವು ನೋಡ್ತಾ ಇದ್ದೀರಾ Adyanth art world. ನಾನು ಮದುವೆಗೆ ಸಂಬಂಧಪಟ್ಟ ಕೆಲವೊಂದು ಆಚರಣೆಗಳ ಬಗ್ಗೆ ನಿಮಗೆ ಮಾಹಿತಿಯನ್ನ ನೀಡ್ತಾ ಇದ್ದೆ. ಇಂದಿನ ವಿಷಯ ಸಪ್ತಪದಿ. ಮದುವೆಗಳು ಸ್ವರ್ಗದಲ್ಲಿ ನಿಶ್ಚಯ ಆಗಿರುತ್ತಂತೆ, ಆದರೆ ಭೂಮಿಯ ಮೇಲೆ ಆಚರಣೆ ಮಾಡಲಾಗುತ್ತಂತೆ. ಹಿಂದೂ ವಿವಾಹ ಸಮಾರಂಭವು ಒಂದು ವಿಸ್ತಾರವಾದ ಆಚರಣೆಯಾಗಿದೆ. ಈ ಆಚರಣೆಗಳು ಮತ್ತು ಪದ್ಧತಿಗಳ ಕೇಂದ್ರ ವಿಷಯವು ಪುರುಷ ಮತ್ತು ಮಹಿಳೆಯ ನಡುವಿನ ನಿಜವಾದ ಬಂಧವನ್ನು ಸ್ಥಾಪಿಸಲು ಸಹಾಯ ಮಾಡುತ್ತೆ. ಹಿಂದೂ ವಿವಾಹ ಸಮಾರಂಭದ ಪ್ರಮುಖ ಮತ್ತು ಅವಿಭಾಜ್ಯ ಅಂಗಗಳಲ್ಲಿ ಒಂದು ಸಪ್ತಪದಿ, 7 ಹೆಜ್ಜೆಗಳು ಅಥವಾ 7 ಪ್ರತಿಜ್ಞೆಗಳು. ವೈವಾಹಿಕ ಜೀವನ ಸುಖಮಯವಾಗಿರಲು ಮದುವೆಯ ನಂತರ ಅನುಸರಿಸಬೇಕಾದ ಮೌಲ್ಯಗಳನ್ನು ಆಚರಣೆಗಳು ತಿಳಿಸುತ್ತೆ. ಸಪ್ತಪದಿ ಆಚರಣೆಯು ಜೀವನದ ಪ್ರಯಾಣವನ್ನು ಸಂಕೇತಿಸುತ್ತೆ. ವಧುವರರು ಒಟ್ಟಿಗೆ 7 ಹೆಜ್ಜೆಗಳನ್ನ ಇಡುತ್ತಾರೆ. ಇದು ಇಬ್ಬರ ಜೀವನದ ಪ್ರಯಾಣದ ಆರಂಭವನ್ನ ಸಂಕೇತಿಸುತ್ತೆ. 7 ಚಲಿಸಲಾಗದ ಪರ್ವತಗಳನ್ನು ಪ್ರತಿನಿಧಿಸುವ 7 ಸಣ್ಣ ಅಕ್ಕಿಯ ರಾಶಿಗಳ ಮೇಲೆ ಹಂತಗಳನ್ನು ತೆಗೆದುಕೊಳ್ಳಲಾಗುತ್ತೆ. ಪ್ರತಿಯೊಂದು ಹಂತವು ಈ ಕೆಳಗಿನ ಪ್ರತಿಜ್ಞೆಗಳನ್ನ ಪ್ರತಿಬಿಂಬಿಸುತ್ತೆ. 1, ನಾವು ನಮ್ಮ ಹೃದಯ, ಮನಸ್ಸು ಮತ್ತು ಆತ್ಮಗಳನ್ನು ಸೇರುತ್ತೇವೆ. 2, ನಾವು ನಮ್ಮ ಜೀವನವನ್ನು ಹಂಚಿಕೊಳ್ಳುತ್ತೇವೆ ಮತ್ತು ನಮ್ಮ ಕುಟುಂಬಗಳಿಗೆ ಕಾಳಜಿ ವಹಿಸುತ್ತೇವೆ. ಪರಸ್ಪರ ಭರವಸೆಗಳು, ಕನಸುಗಳು ಮತ್ತು ಆಕಾಂಕ್ಷೆಗಳನ್ನ ಬೆಂಬಲಿಸುತ್ತೇವೆ. 3, ನಾವು ಯಾವಾಗಲೂ ಒಬ್ಬರನ್ನೊಬ್ಬರು ಪ್ರೀತಿಸುತ್ತೇವೆ ಮತ್ತು ಸಂತೋಷದಿಂದ ಬದುಕುತ್ತೇವೆ. 4, ಜೀವನದ ಎಲ್ಲ ಸವಾಲುಗಳನ್ನು ಜಯಿಸಿ ಪ್ರೀತಿ ಮತ್ತು ವಿಶ್ವಾಸದಿಂದ ನಾವು ಈ ಜೀವನದ ಪಯಣವನ್ನು ನಡೆಸುತ್ತೇವೆ. 5, ನಾವು ಶಿಕ್ಷಣ ಮತ್ತು ಜ್ಞಾನವನ್ನು ಒಟ್ಟಿಗೆ ಹುಡುಕುತ್ತೇವೆ ಮತ್ತು ನಮ್ಮ ಸುತ್ತಮುತ್ತಲಿನ ಇತರರ ಯೋಗಕ್ಷೇಮ ಮತ್ತು ಸಂತೋಷಕ್ಕಾಗಿ ಕೆಲಸ ಮಾಡುತ್ತೇವೆ. 6, ನಾವು ಉತ್ತಮ ಭವಿಷ್ಯದ ಕಡೆಗೆ ಒಟ್ಟಾಗಿ ಕೆಲಸ ಮಾಡುತ್ತೇವೆ. ನಮ್ಮ ಕುಟುಂಬವು ಬಲವಾದ, ನೈತಿಕ ಮತ್ತು ವೀರ ಮಕ್ಕಳನ್ನ ಪಡೆಯುತ್ತೇವೆ. 7, ನಾವು ನಮ್ಮ ಪ್ರತಿಜ್ಞೆಗಳಿಗೆ ನಿಷ್ಠಾವಂತರಾಗಿರುತ್ತೇವೆ ಹಾಗೂ ಪರಸ್ಪರ ಅಗತ್ಯಗಳನ್ನು ಗೌರವಿಸುತ್ತೇವೆ ಮತ್ತು ಪರಸ್ಪರ ಕಾಳಜಿ ವಹಿಸುತ್ತೇವೆ. ಈ 7 ಹೆಜ್ಜೆಗಳನ್ನು ಒಟ್ಟಿಗೆ ತೆಗೆದುಕೊಂಡ ನಂತರ ಮತ್ತು ಈ ಪ್ರತಿಜ್ಞೆಯನ್ನು ವಿನಿಮಯ ಮಾಡಿಕೊಂಡ ನಂತರ ದಂಪತಿಗಳು ಶಾಶ್ವತವಾಗಿ ಒಡನಾಡಿಗಳಾಗಿರಲು ಒಪ್ಪುತ್ತಾರೆ ಮತ್ತು ಈ ಬಂಧವನ್ನು ಮುರಿಯಲು ಅವರು ಎಂದಿಗೂ ಯಾವುದೇ ಘರ್ಷಣೆಗಳನ್ನು ಹೊಂದಿರಬಾರದು ಎಂದು ದೇವರಲ್ಲಿ ಪ್ರಾರ್ಥಿಸಲಾಗುತ್ತೆ. ಒಬ್ಬರಿಗೊಬ್ಬರು ಜೀವನ ಸಂಗಾತಿಯಾಗಲು ಬಯಸಿದ ನಂತರ ಅವರು ಪರಸ್ಪರ ಇಷ್ಟ ಅನಿಷ್ಟಗಳನ್ನು ಮಾತ್ರ ಪರಿಗಣಿಸದೆ ಇಡೀ ಕುಟುಂಬದ ಒಳಿತನ್ನು ಗಮನದಲ್ಲಿಟ್ಟುಕೊಂಡು ಸಾಮರಸ್ಯದ ಜೀವನವನ್ನು ನಡೆಸಲು ಒಪ್ಪುತ್ತಾರೆ. ಹಿಂದೂ ಕಾನೂನು ಸಂಹಿತೆಗಳ ಪ್ರಕಾರ 7ನೇ ಹಂತವನ್ನು ಪೂರ್ಣಗೊಳಿಸುವುದು ಎಲ್ಲ ಕಾನೂನು ಉದ್ದೇಶಗಳಿಗಾಗಿ ಮದುವೆಯನ್ನು ಪೂರ್ಣಗೊಳಿಸುವ ಕ್ಷಣವಾಗಿದೆ. ವೈಜ್ಞಾನಿಕ ದೃಷ್ಟಿಕೋನದಿಂದ ಈ ಆಚರಣೆಯು ದಂಪತಿಗಳ ನಡುವೆ ಬಲವಾದ ಭಾವನಾತ್ಮಕ ಸಂಪರ್ಕವನ್ನು ಸ್ಥಾಪಿಸಲು ಸಹಾಯ ಮಾಡುತ್ತೆ. 7 ಸುತ್ತುಗಳನ್ನು ಪೂರ್ಣಗೊಳಿಸುವವರೆಗೆ ಮದುವೆಯ ಸಮಾರಂಭವನ್ನು ಏಕೆ ಪೂರ್ಣಗೊಳಿಸಲಾಗುವುದಿಲ್ಲ? ಒಂದು ಕಡಿಮೆ ಇಲ್ಲ, ಒಂದು ಹೆಚ್ಚಿಲ್ಲ. 7 ಸುತ್ತುಗಳನ್ನು ಪೂರ್ಣಗೊಳಿಸಬೇಕು. ಸಪ್ತಪದಿ ತುಳಿಯುವ ಪ್ರತಿ ಹಂತದಲ್ಲೂ ಸಾಮರಸ್ಯ ನಿಜವಾದ ಉದ್ದೇಶವಾಗಿದೆ. ಸಂಖ್ಯೆ 7 ಮಾನವನ ಜೀವನಕ್ಕೆ ಬಹಳ ನಿರ್ದಿಷ್ಟವಾಗಿದೆ. ಸಪ್ತಪದಿ 7 ಸಂಗೀತದ ಸ್ವರಗಳು, 7 ಬಣ್ಣಗಳ ಕಾಮನಬಿಲ್ಲು, 7 ವಿಮಾನಗಳು, 7 ಸಾಗರಗಳು, 7 ಋಷಿಗಳು, 7 ಲೋಕಗಳು ಇತ್ಯಾದಿ. ಹುಟ್ಟಿನಿಂದ ಸಾವಿನವರೆಗೂ ದೇಹ, ಮನಸ್ಸು ಮತ್ತು ಆತ್ಮದ ಮಟ್ಟದಲ್ಲಿ ಏಕತೆಯನ್ನು ಸ್ಥಾಪಿಸುವುದು ಇದರ ನಿಜವಾದ ಉದ್ದೇಶ. ಇದು ಸಪ್ತಪದಿ ಬಗ್ಗೆ ಇರುವಂತಹ ಮಾಹಿತಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್.